ಕೂದ್ಲೈತೇನ್ರಕ್ಕ? ಕೂದ್ಲು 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 ಕೂದ್ಲುಗ ಪಾತ್ರೆ ಕೊಡ್ತೀವ್ರಕ್ಕ.
ಇವತ್ತೇನು ಪಾತ್ರೆಗಳು ಇಷ್ಟು ಚೆನ್ನಾಗಿರೋ ತಂದ್ಬಿಟ್ಟಿದ್ಯಲ್ಲೇ ಮಂಜಿ?
ಹ್ಞೂ ಕನಕ, ಎಲ್ಲರೂ ಬೇರೆ ತಕಬ ಬೇರೆ ತಕಬ ಹೊಸ ಹೊಸ ಥರದ್ದು ಅನ್ನಕತ್ತಿದ್ರ. ಅದಕ್ಕೆ ಸ್ಟೇಷನ್ಗೆ ಹೋಗಿದ್ನ, ಸ್ಟೇಷನಿಂದ ತಕೊಂಬಂದೆ. ಏಕ ರೋಡಲ್ಲಿ ಒತ್ಕೊಂಬರಕ್ಕಾಗಲ್ಲ, ಅದಕ್ಕೆ ಸೈಡ್ಗೆ ಹಾಕಿ ಕೂತೀನಿ ಒಂತವು.
ಲೇ ಮಂಜಿ, ಈಗ ಒಂದ್ ವಾರದಿಂದ ಕೊಟ್ನಲ್ಲ ಕೂದ್ಲು, ಆಗ್ಲಾರಿಂತ ಪಾತ್ರೆ ತರಬೇಕಲ್ಲ. ಅವತ್ ನೋಡಿದ್ರೆ ಯಾವ ಹಳೆವು ಇರೋವು ಪಾತ್ರೆ ಪಗಡೆ ಕೊಟ್ಟೋದೆ, ಇವತ್ ನೋಡಿ ಎಂತ ಪಾತ್ರೆಗಳು ತಂದೀಯ.
ಇದೇನೇ ಲಕ್ಷ್ಮಿ, ಏನೋ ನೋಡಕತ್ತೀಯ ಪಾತ್ರೆಗಳನ್ನ ಈ ಥರ? ಎದಕ್ಕ ಪಾತ್ರೆಗಳು ಇಷ್ಟಿಂದಾಗ ನೋಡೇ ಇಲ್ಲ ಏನ ನೀನು?
ಓ ಭಾಗ್ಯಕಯ್ಯ, ನೀನಾ? ನೋಡು ಈ ಮಂಜಿ ಯಾವ ತರ ಕೆಲಸ ಮಾಡಾಳ. ನಮಗ್ ಪಾತ್ರೆ ಕೊಡೋ ಹೊತ್ನಾಗ ಹಳೆವು ತಂದಿರ್ತಾಳ, ಇವಾಗ ನೋಡಿ ಎಷ್ಟು ಹೊಸ ಹೊಸ ಪಾತ್ರೆಗಳು ತಂದಾಳ. ಹೋದ್ ವಾರ ನಾನು ನೀನು ಕೂದ್ಲು ಕೊಟ್ಟಿವ, ಹಳೆ ಪಾತ್ರೆ ಕೊಟ್ಟೋಗಳ. ಈಗ ನೋಡಿ ಎಂತ ಹೊಸ ಚಲೋ ಪಾತ್ರೆ ತಂದಾಳ.
ಇಲ್ಲ, ಸೈಡ್ಗೆ ಸರ್ಕ, ನಾನು ನೋಡ್ತೀನಿ ಯಾವ ಥರ ಪಾತ್ರೆಗಳು ತಂದಾಳ ಅಂತೇಳಿ. ನಮ್ಗೊಂಥರ ಮಂದಿಗೊಂಥರ ಕೊಡ್ತಾಳೆ ಏನ ಈಕೆ? ಸೈಡ್ಗೆ ಸರ್ಕ. ಅಲ್ಲ ಕಣಮ್ಮಿ ಮಂಜಿ, ಈ ಥರ ಮಾಡ್ಬೋದಾ ನೀನು? ಇಲ್ಲಿ ನೋಡು ಎಷ್ಟು ಚಲೋ ಪಾತ್ರೆ ತಂದೀಯ. ನಮಗೆ ಕೊಡೋ ಹೊತ್ನಾಗ ಎಂತೆ ಹಳೆವು ತಂದಿರ್ತೀಯಲ್ಲ, ಎದಕ್ಕೆ ಈ ಥರ ಮಾಡ್ತಿ? ಯಾವಾಗಾರು ನೋಡ, ನಾವು ಕೂದ್ಲು ಕೊಡೋ ಟೈಮಾಗ ಎಂತೆಂತೆ ಹಳೆವು ತಂದಿರ್ತಿ. ಈಗ ನೋಡ ಎಂಥ ಪಾತ್ರೆಗಳು ತಂದೀಯ, ಹೊಸ ಹೊಸ ಚಲೋ ಹೊತ್ನಾಗಿರವ. ಈ ಊರು ಹೆಂಗಸ್ರು ಬುಡಂಗೆ ಕಾಣಲ್ಲಲ್ಲಪ್ಪ. ಕೂದಲು ಮಾರಕ್ಕೆ ಇವತ್ತೇ ಎದಕ್ಕಪ್ಪ ಬರಕ್ಕೋದೆ ನಾನು? ಒಂದು ತಿಂಗಳು ಬಿಟ್ಟು ಬರ್ಬೇಕಿತ್ತು ಪಾತ್ರೆ ಮಾರಕ್ಕ. ಕೂದಲು ತಕೊಂಡು ಕೂದಲು ಮಾರೋರ್ಗೂ ಬೆಲಿಲ್ಲ ನೋಡ್ರಿ, ಹೆಂಗೆ ಮಾತಾಡಕತ್ತಿರ್ತಾರ. ಕೂದಲು ಮಾರೋರ್ದುವೆ ಭಾಳ ಕಷ್ಟ ಜೀವನ ಅಂದ್ರೆ. ಅಲ್ಲ ಕಣಕ್ಕ, ನೀವು ಕೊಡ್ತೀರಾ ಅಂತೇನು ಕಾಯ್ಕೊಂಡ ಕೂತಿರ್ತೀವಿ? ಒಂದು ವಾರದಿಂದ ಕೊಟ್ಟಿರಪ್ಪ. ಈಗ ಬೇರೆ ಕೂದಲು ಬಂದಿರ್ತಾವ, ಯಾರ್ದಾರು ಇರ್ತಾವ, ನಿಮ್ಮ ಮನ್ಯಾಗ ಹೊಸಿ ಜನ ಇದ್ದೀರಾ, ಎಲ್ಲರೂ ಕೂದಲು ಹಾಕ್ತೀರಾ ಅಂತೇಳಿ ನಾನು ಇಲ್ಲಿ ಬಂದಪ್ಪ ಮಾರ್ಕೊಂಡು ಹೋಮ ಅಂತೇಳಿ. ಪಾತ್ರೆಗಳು ತಗೊಂಡು ನೀವು ನಮಗೆ ಕೂದಲು ಕೊಟ್ಟಿರ್ತಾನೆ ನಮ್ಮ ಹೊಟ್ಟೆ ತುಂಬೋದು. ನಾವು ಅಷ್ಟಕ್ಕೂ ಇಷ್ಟಕ್ಕ ಮಾರಿ ರೊಕ್ಕ ಮಾಡ್ಕೊಳ್ಳೋದು. ನಂಗೇನು ಹುಚ್ಚೇನ ಸುಮ್ಮನೆ ತರಕ? ಹಂಗಾರೆ ಅವ್ರು ಮಡಿಕೊಂಬೇಕಿತ್ತಪ್ಪ. ನಾನು ಈ ವಾರ ತರ್ತೀನಿ ಅಂತ ಗೊತ್ತಿದ್ದಿಲ್ಲೇನ ನಿಮ್ಗೆ? ವಾರ ವಾರ ಬೇರೆ ಬೇರೆ ತತ್ತಿರ್ತಾಳ ಅಂತೇಳಿ ನಾ ಟೇಷನ್ಗೆ ಹೋಗಿದ್ದೆ, ಅದಕ್ಕೆ ಬೇಯಿಸಿದ್ದು, ಅದಕ್ಕೆ ಪಾತ್ರೆಗಳು ತಕೊಂಬಂದು.
ನೋಡ್ ಭಾಗ್ಯಕಯ್ಯ, ಪಾತ್ರೆಗಳು ಎಷ್ಟು ಚಲೋ ಇರೋ ತಂದಾಳ ಈಕಿ. ನಾವ್ ಕೇಳ್ದಾಗ ಮಾತ್ರ ತರದೇ ಇಲ್ಲ, ಈಗ ನೋಡಿ ಹೆಂಗ್ ತಂದಾಳ. ಭಾಗ್ಯಕಯ್ಯ, ಇವಳು ಯಾಕೆ ಬರಕತ್ತಾಳ?
ಯಾರೇ ಲಕ್ಷ್ಮಿ, ಯಾರು ಬರ್ತಾವ್ರೆ?
ತಿರುಗ್ ನೋಡು ಭಾಗ್ಯಕಯ್ಯ, ಆಕಿ ಹತ್ರ ಕೂದ್ಲೇ ಇಲ್ಲ, ಅದೆಂಗ್ ಕೊಟ್ಟಿ ಕೂದ್ಲೆ ಕೊಟ್ಟು ಪಾತ್ರೆ ತಕಂತಾಳ? ತಿರುಗು ಅವಳನ್ನ ಹುಸಿ. ಅದು ಕವರಾಗ ಅಷ್ಟೊಪ್ಪಿನ ಕವರ್ ಹಿಡ್ಕೊಂಡ್ ಬರ್ತಾಳ.
ಹೌದು ಕಣೆ ಲಕ್ಷ್ಮಿ, ಆಕಿ ತಲೆಯಾಗ ಕೂದಲೇ ಇಲ್ಲ, ಇವಳೇನು ಇಷ್ಟೊಪ್ಪಿನ ಕವರ್ ಎತ್ಕೊಂಡ್ ಬರ್ತಾಳ? ಇವಳು ಕೂದಲು ಕೊಟ್ಟು ಪಾತ್ರೆ ತಕಂತಾಳ.
ಭಾಗ್ಯಕಾಯಿ, ಇಲ್ಲಿ ನಿಂತಿದ್ರೆ ಆಗಲ್ಲ, ಓಡು ಓಡು ಆ ಕಡೆ ನಿಂದ್ರ. ಅವಳು ಏನ್ ಮಾತಾಡ್ತಾಳ ಏನ್ ಬಿಡ್ತಾಳ ತಿಳ್ಕೊಳ್ಳೋಣ ಫಸ್ಟ್. ಯಾರ ಮನೆಯಿಂದ ಕತ್ಕೊಂಡ್ ಬಂದಾಳ ಗೊತ್ತಾಗುತ್ತಾ?
ಲೇ ಮಂಜಿ, ಬೇಸಳಕತಾನೆ ಕೇಳ. ನೀನೇನಾದ್ರೂ ಆಕಿ ಜೊತೆ ಇಲ್ಲಿ ನಿಂತವ್ರ ಪಂತವ್ರ ಅಂತ ಹೇಳ್ದ ನೀನು ಕೂದಲು ಕಿತ್ತಿ ಕೈ ಕೊಟ್ಬಿಡ್ತೀವ. ಸುಮ್ಮನೆ ನಿಂದ್ರಬೇಕ, ನಾನು ನಿಮ್ಮಿಂದ ಅತ್ತಗದಾಗ ನಿಂತಿರ್ತೀವಿ. ನೀ ಏನಾರು ಹೇಳ್ಬೇಕಲ್ಲ, ನಿನ್ನನ್ನು ಅವಳು ಊರಿಗೆ ಬರಬಾರ್ದು, ಆ ಥರ ಮಾಡ್ಬಿಡ್ತೀವಿ. ಏನಪ್ಪ ಮಾಡೋದು? ನಾನು ಜಯಮ್ಮನ ಇವತ್ತು ಪಕ್ಕ ಸಿಗಾಕೊಂತೀವಿ ಇವ್ರ ಕೈಯಾಗ. ಏನಾದರೂ ಮಾಡಿ ಜಯ್ಯನ ಇಲ್ಲಿಂದ ಓಡಿಸ್ಬೇಕಲ್ಲ.
ನೀನೇನಾದ್ರೂ ಮಾತಾಡ್ಬೇಕಲ್ಲ ಇವತ್ತು, ನಿನ್ಗೈತಿ ಕಣೆ. ನಾನ್ ಮಾತ್ರ ಇವ್ರಾಗ ನಿನ್ನ ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ, ಬಡ್ದು ಸುಮ್ಮನೆ ಕುಂತ್ಕೊಂಬೇಕಾಕೆ ಬಂದ್ರುವ, ಇಲ್ಲ ಅಂದ್ರೆ ನೋಡ ಈ ಪಾತ್ರೆಗಳ ಸಮೇತ ಎಲ್ಲ ನಿನ್ನ ಈಚೆ ಈ ರೋಡ್ಗೆ ಬರಬಾರ್ದು ಆ ಥರ ಮಾಡ್ಬಿಡ್ತೀವಿ, ಊರಿಗೆ ಬರಬಾರ್ದು ಆ ಥರ. ಸುಮ್ಮನೆ ಕುಂತ್ಕೊಂಬೇಕ.
ಅಯ್ಯೋ ಸರಿ ಲಕ್ಷ್ಮಕ್ಕಯ್ಯ ಆಯಿತು, ನೀನೇನತ್ರ ಮಾಡಕ್ಕೋಗ್ಬೇಡ, ಹೋಗಿ ನಿಂತ್ಕೋಗಿ ಆ ಕಡೆ. ಮಂಜಿ ಯಾರು ಬಂದಿಲ್ಲ ತಾನೆ? ಯಾರು ಇಲ್ಲ ತಾನೆ?
ಮಂಜಿ ಬೇಜಾರಾಗತ್ತಾನೆ ಕೇಳ. ನೀನೇನಾರ ಅವ್ರೆ ಅಂದ್ರೆ ಮಾತ್ರ ನೀನ್ ಇವತ್ತು ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ. ಸುಮ್ಮನೆ ಕುಂದ್ರ.
ಇವಳೇನು ಆ ಕಡೆ ಕುತ್ಕೊಂಡು ಯೋಚನೆ ಮಾಡಕತ್ತಾಳ ಅತ್ತಕ್ ತರಿಕೊಂಡು, ಏನಾಯ್ತು ಇವಳ್ಗ? ಅಯ್ಯೋ ಆದ್ರೂ ಮಂಟಿ ಎಷ್ಟು ಚಲೋ ಹೊತ್ತು ನಾವು ಪಾತ್ರೆ ತಂದಿಯೇ. ತಕಳೆ ಕೂದಲನ್ನ ಫಸ್ಟು. ನಾ ಪಾತ್ರೆಗಳು ತಗೊಂತೀನಿ, ನನ್ಗೊಂದು ಮೂರು ಪಾತ್ರೆ ಕೊಟ್ಬಿಡು. ಇದು ಬೋಸಿ ಚೆನ್ನಾಗೈತಿ, ಇದು ಚೆನ್ನಾಗೈತಿ, ಇದು ಚೆನ್ನಾಗೈತಿ ನೋಡ, ಇವಿಷ್ಟು ಕೊಟ್ಬಿಡು. ಇವು ಅಮ್ಮ ನಾನೇನು ಮಾತಾಡಿಲ್ಲ ಅಂದ್ರೆ ಹೋಯ್ತಾಳೆ ಅನ್ಕೊಂಡ್ರೆ ಇದೇನು ಇಲ್ಲೇ ನಿಂತ್ಕೊಂಡ್ಬಿಟ್ಟವಳು, ಏನೇನೋ ಪಾತ್ರೆ ಪಗಡೆ ಅಂತವಳೆ. ಇವತ್ತು ಇವಳು ಸಿಗಾಕಂತಾಳೆ, ನನ್ನನ್ನು ಸಿಗಿಸ್ತಾಳೆ. ತಕಳೆ ಬೇಗ ಬೇಗ. ಲಕ್ಷ್ಮಿ ತಾವು ಬಾಗಿನ ತಾವು ಎಲ್ಲಾರ ತಾವು ಕೂದಲು ಕತ್ಕೊಂಡು ಮಡಿಕೊಂಡಿದ್ದೆ, ಹೊಸ ಬೇಸ್ ಪಾತ್ರೆ ತರ್ತೀಯ ಅಂತೇಳಿ ಅರ್ಧಕ್ಕೆ ಹಾಕಂತೀಯಲ್ಲ, ತಕ ಕೊಡು ನಂಗೆ ಬೇಗ ಬೇಗ. ನಂಗೆ ಈ ಪಾತ್ರೆ ಇರಲಿ ನೋಡ, ಇದು ಭಾಳ ಬೇಸೈತಿ, ಇದೊಂದು ಆ ತಟ್ಟೆ ಎರಡು ಕೊಡ. ಇವತ್ತು ನಾನು ಸತ್ತೆ.
ಹ್ಞೂ ಕೊಡೆ ಮಂಜಿ, ಎಷ್ಟು ಬೇಕು ಅಷ್ಟು ಪಾತ್ರೆ ಕೊಡು.
ಲಕ್ಷ್ಮಿ ಭಾಗ್ಯ ನೀವಿಬ್ರು ಇಲ್ಲೇನೆ ಮಾಡಕತ್ತೀರಾ?
ಏನ್ರೇ ಮುಂಡೇರ, ಹೊರಗಡೆ ಇಟ್ಟಿರೋ ಕೂದ್ಲುನು ಬಿಡಲ್ಲ, ಎಂತ ದರಿದ್ರ ಬಂದೈತೆ ನಿಮ್ಗ? ಹಾ, ಕೂದ್ಲುಗ ಪಾತ್ರೆ ಕೊಡ್ತಾರ ಪಗಡೆ ಕೊಡ್ತಾರ ಅಂತೇಳಿ ಹೊರಗಿಟ್ಟಿರೋ ಕೂದ್ಲೆಲ್ಲ ಎತ್ಕೊಂಡ್ ಬರ್ತಿ. ನಿಂಗ ಕೂದ್ಲಿಲ್ದೆ ಇದ್ದಾಗ್ಲೇ ನೀನು ಅವು ಮೊನ್ನೆ ಪಾತ್ರೆಗಳು ತಂದು ಅಯ್ಯೋ ನನ್ ರೊಕ್ಕ ಕೊಡ್ತಕೊಂಡೆ ಹಂಗ ಹಿಂಗ ಅಂದಾಗ್ಲೇ ನಂಗೆ ಡೌಟ್ ಬಂತು, ಕೂದ್ಲೋಳ ಹತ್ರನೇ ಇದೇ ತರ ಪಾತ್ರೆಗಳಿದ್ದವು, ಇವಳ ಅವಳ ಹತ್ರನೇ ತಕೊಂಡಿರ್ತಾಳ ಅಂತೇಳಿ. ಅದಕ್ಕೆ ಕಣೆ ನೀ ಇವತ್ತು ಬರ್ತಿದ್ ನೋಡಿ ನಾವಿಬ್ರು ಹಿಡಿಬೇಕು ಅಂತಾನೆ ಇತ್ತಕ್ ತಿರ್ಕೊಂಡ್ ಕೂತಿದ್ದು ಇವಳ ಹಿಂದೆ. ಓಹೋ ಮಂಜಿ, ಇದ್ರಾಗ ನಿಂದು ಐತೆ ನಾ ಪಾಲು?
ಏನ್ರೆ ನಾನು ಯಾವಾಗಲೇ ಅಂದ್ರೆ ನಿಮ್ಮ ಹತ್ರ ಕೂದಲು ಎತ್ಕೊಂಡ್ ಬಂದೀನಿ ಅಂತೇಳಿ ನಮ್ಮ ಅತ್ತೆ ಮಗಳು ಬಂದಿದ್ದಿಲ್ಲ ನಮ್ಮನ್ನೆ, ಆಕಿ ಕೂದಲು ಬಾಚಿ ಬಾಚಿ ಅಷ್ಟು ಕೂದಲಾಗೈತಿ, ಅದಕ್ಕೆ ಕೊಟ್ಟು ತಗೋಣ ಅಂತ ಬಂದೀನಿ.
ಹೌದೌದು, ಇಷ್ಟೊತ್ತು ಹೇಳಿದ್ದು ನಾನು ಕೇಳಿಸ್ಕೊಂಡೇನಿ ಕಣ. ಏನೇ ನೀನ್ ಮಾತಾಡೋದು, ನಮ್ಮನೆ ಕೂದ್ಲು ತಂದು ಪಾತ್ರೆಗಳು ತಗೊಂತೀಯ?
ಅಯ್ಯೋ ಬಿಡೆ ಲಕ್ಷ್ಮಿ, ಬೇಕಾದ್ರೆ ತಕಳೆ ಕೂದಲು, ನೀನು ಯಾವತ್ತೂ ಮುಟ್ಟಲ್ಲ, ಬಿಡೆ ನನ್ನ ಕೂದಲು ನಾ ಬಿಡೆ, ಇದೇನೆ ಸೊಂಟಕ್ಕೆ ಹಿಂಗೆ ಗೊತ್ತಿದ್ಯಾ, ಬಿಡೆ ನನ್ನನ್ನು ಲಕ್ಷ್ಮಿ ಬಿಟ್ಬಿಡೆ.
ಹಾಗೆ ಬಾ, ನಿನ್ ಕೂದ್ಲನ್ನು ಕತ್ಕೊಂಡ್ ಬಂದಾಳಂತ ನೀನು ಒದಿ ಬಾ.
ಅಯ್ಯೋ ಅಯ್ಯೋ ಬಿಡ್ರೆ, ನಾನು ಸತ್ತೋಗ್ಬಿಡ್ತೀನಿ ಬಿಡ್ರೆ, ನೀವು ಹಿಂಗೆ ಹೊಡಿಬೇಡ್ರಿ ಬಿಟ್ರೆ, ನೀವಿಬ್ರು ಸೇರ್ಕೊಂಡಿನೇನ್ರಿ ಹಿಂಗೆ ಹೊಡಿತಿದ್ದೀರಾ? ಇದ್ರಲ್ಲಿ ನಂದೇನು ತಪ್ಪಿಲ್ಲ ಕಣ್ರೆ, ಆ ಮಂಜುಗಿದ್ದೆ ಕೆಲಸ, ಅವಳೇ ಹೇಳಿದ್ದು ಕೂದಲು ಕತ್ಕೊಂಬಂದು ಕೊಟ್ರೆ ನಾನು ನಿಂಗೆ ಪಾತ್ರೆ ಕೊಡ್ತೀನಿ ಅಂತೇಳಿ. ಈ ಮುಂಡೇರೇನಪ್ಪ ನನಗೆ ತಂದಿಡ್ತಾವಳೆ. ಅಯ್ಯೋ ಫಸ್ಟು ಇಲ್ಲಿಂದ ಎಸ್ಕೆ.
ನಿನ್ನಗ್ ಬಿಟ್ಟಾದ್ಮೇಲೆ ಅವಳಿಗೂ ಬಿಡದೆ ಇರ್ತೀವ? ನಡಿ ಬಗೆಕಯ್ಯ, ಅವಳಿಗೊಂದ್ ನಾಲ್ಕು ಕೊಟ್ಟಮ್ಮ. ನೋಡೆ ಬಗೆಕಯ್ಯ, ಓಡೋಗ್ಬಿಟ್ಟಾಳೆ.
ಅಯ್ಯೋ ಫಸ್ಟು ಇಲ್ಲಿಂದ ಓಡೋಗ್ಬಿಡ್ಬೇಕಪ್ಪ, ಇಲ್ಲ ಅಂದ್ರೆ ಈ ಮುಂಡೇರು ನನ್ನ ಸಾಯಿಸೇ ಬಿಡ್ತಾರೆ ಇವತ್ತು. ಇನ್ನು ಯಾವತ್ತೂ ಈ ಕೂದಲು ಸಿಂತಕ್ಕೂ ಹೋಗಲ್ಲಪ್ಪ.
ಇರು ಬಗೆಕಯ್ಯ, ಈ ಒಳಗೆ ನಾಲ್ಕು ಬಾರ್ಸಮ್ಮ.
ಇಲ್ಲಿ ನೋಡ ಲಕ್ಷ್ಮಿ, ಇವಳು ಓಡೋಗಕತ್ತಾಳೆ, ಓಡದ್ಲು ನೋಡಲ್ಲಿ. ಲಕ್ಷ್ಮಿ ಪಾತ್ರೆಗೊಳಗೆ ಎರಡು ಪಾತ್ರೆ ಎತ್ಕೊಂಡು ಮಾ, ಯಾರು ಇಲ್ಲಲ್ಲ.
ಇನ್ನೊಬ್ರು ಪಾತ್ರೆ ಏಲಕ್ ಸಮಾನ ಎಕಡಕ್ ಸಮಾನ, ನಾವ್ ಆತರ ಮುಟ್ಟಬಾರ್ದು. ನಡಿ ಬಗೆಕಯ್ಯ ಹೋಗಮ್ಮ.
ಸರಿ ಬಾರಮ್ಮ ಹೋಗೋಣ.
ಅಯ್ಯ, ಬಾಗಿಲಕಾಯಿ ಹೋಗ್ಬಿಟ್ಲಿ. ಪಾತ್ರೆಗಳಲ್ಲಿ ಯಾವ್ದಾರ ಒಂದು ಎತ್ಕೊಂಡು ಹೋಮ.
ಕಳ್ಳಿ ಕಳ್ಳಿ ಕಳ್ಳಿ. ಏನು ಗೊತ್ತ ಲಕ್ಷ್ಮಿ, ಬೇರೆ ವಸ್ತು ಎಕಡಕ್ಕೆ ಸಮಾನ, ಏಲಕ್ಕೆ ಸಮಾನ. ನೋಡು ಹೆಂಗೆ ಕದೀತಿದ್ಯಾ.
ಅದಕ್ಕೆ ಏನು ಮಾತಾಡಬಾರ್ದು ಅನ್ನೋದು. ನಾವೆಲ್ಲ ಡೈಲಾಗು ನನ್ಗೆ ಹೊಡಿಯಕತ್ತಾರ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.